ಆದ್ರ ಏನು ನಮ್ಮ ಪೂಜ್ಯರು ಏನ್ ಕರ್ಮ ಮಾಡ್ಯಾರ್ರಿ ಪಾಪ. ಅಲ್ಲಿ ಬಿಟ್ಟು ತಂಡ್ಯಾಗ ನಾವೇನ್ ಏನ್ ದೊಡ್ಡ ಅಲ್ಲ, ಸರ್ಕಾರ ಆದೇಶ ಆಗಿದ್ದನ್ನ ನೋಡ್ಲಿಲ್ಲ, ಬೇಜವಾಬ್ದಾರಿತನ ಜಿಲ್ಲಾಧಿಕಾರಿಗಳದು. ಜಿಲ್ಲಾಧಿಕಾರಿಗಳು ತಪ್ಪಿದು. ಸಚಿವರ ಆದೇಶ ಮಾಡಿದ ಸರ್ಕಾರ ಪ್ರಸ್ತಾವನೆನ ಜಿಲ್ಲಾಧಿಕಾರಿಗಳು ಅದರ ಲಕ್ಷ್ಮೀಶ್ವರ ಹೆಸರು ಬಿಟ್ಟು ಹೋಗಿದ್ದನ್ನ ಇಡೀ ಒಂದು ಎಲ್ಲಾ ವಾಟ್ಸಪ್ ಗ್ರೂಪ್ನಾಗ ಹರಿದಾಡಿಸ್ತೀರಿ, ಲಕ್ಷ್ಮೀಶ್ವರ ಇಲ್ಲ ಅಂತೀರಂದ್ರೆ ಚೀಮಾರಿತನ ಆಗತ್ತೆ.
ಏನ್ರಿ ಇದು ನಮ್ದು ಎಂತ ದೈವ ಇದು?
ಏನ್ ನಮಗ ನಾಚಿಕೆ ಅನಿಸ್ತೈತ್ರಿ, ನಮ್ಗ್ ನಾಚಿಕೆ ಅನಿಸ್ತೈತಿ. ಎಲ್ಲಾರು ಬಂದಂತ ಸಚಿವರು ಹೇಳ್ತಾರ, ಮೊನ್ನೆ ಲಕ್ಷ್ಮೀಶ್ವರಕ್ಕೆ ಆಗಿದ್ದಕ್ಕ ಇವತ್ತೆಲ್ಲಾ ಕಡೆ ಆಗೈತೆ ಅಂತಾರ.
ಅಲ್ರಿ,
ಆ ಮಾಜಿ ಮುಖ್ಯಮಂತ್ರಿಗಳು, ಸಂಸದರು ಹೇಳ್ತಾರ, ಬಂದಂತ ಎಲ್ಲ ಪೂಜ್ಯರು ಹೇಳ್ತಾರ, ವಿಜೇಂದ್ರ ಮನ್ಸತಿಗೆ ದಾವಣಗೆರೆಗೆ ಹೇಳ್ತಾರ.
16 ಜನ ನಾವು ಪ್ರಯತ್ನ ಮಾಡಿದ್ವಿ.
ನಮ್ಮ ಜಿಲ್ಲಾಧಿಕಾರಿಗಳಿಗೆ ಏನು ಕ್ಯಾ ಬಿ ನೈ ಕುಚ್ ಬಿ ನೈ, ಅದ ಹಂಗ ಅದಕ್ಕ ಅನಿವಾರ್ಯ ಆಗ್ಬಿಟ್ಟೈತೆ. ಅಂತವ್ರು ಪಡೆದಿದ್ದು ನಾವು ಪುಣ್ಯವಂತರು. ಅಂತ ಜಿಲ್ಲಾಧಿಕಾರಿಗಳು ನಮ್ಮ ಜಿಲ್ಲಾದಾಗ ನಾವು ಪುಣ್ಯವಂತರು. ಹೀಗಾಗಿ ನೀವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತೇನೆ ಅಂತ ಹೇಳಿದ್ರು. ಆಗಲೇ ಒಂದಿಷ್ಟು ಮಂದಿ ಹೇಳಿದ್ರು ಪ್ರಮುಖರು ಏನಂತಂದ್ರೆ, ಇಲ್ಲ ಈಗಾಗಲೇ ಬರಾಕುಂತಾರ, ಅದು ಜಿಲ್ಲಾಧಿಕಾರಿಗಳ ಅನುಮತಿ ಇರ್ತೈತೆ ಅಂತ ಅವ್ರು ಹೇಳಿದ್ರು. ನೀವು ಪ್ರಸ್ತಾವನೆ ಸಲ್ಲಿಸ್ರಿ, ನಮ್ಮ ಹೋರಾಟ ನಿರಂತರ ಇರ್ತೈತಿ.
ಮಾಡಿದ್ರೆ ಸರ್ ಲಕ್ಷ್ಮೇಶ್ವರ ಈ ತಾಲೂಕ್ನಾಗ ಐತೆ ಇಲ್ಲ ಅನ್ನೋದು ನಾನು ಕೇಳಿ.
ಅದ್ರಾಗ ಆರೋಗ್ಯದಾಗ ವ್ಯತ್ಯಾಸಗಳಾಗಿ ಯಾರಿಗೇನಾರ ಜೀವಹಾನಿ ಆದ್ರೆ ಈ ಸಲ ನಾ ಸಚಿವರಿಗೆ ಗೊತ್ತಾಗ್ಬೇಕು, ಜಿಲ್ಲಾಧಿಕಾರಿಗೆ ಗೊತ್ತಾಗ್ಬೇಕಲ್ರಿ.
ಅದೇನ್
ನಮ್ಮ ಭಾಗದಾಗ ಈ ಮಟ್ಟದಾಗ ಐತಂದಾಗ ಆ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರ? ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರ? ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನ್ ಮಾಡ್ತಾರ್ರಿ? 17 ದಿನ ಕೇಳಿದ್ರಲ್ರಿ, 2 ದಿನಕ್ಕೆ ಓಡಕ್ಕಿರ ಆ ಭಾಗಕ್ಕೆ ಕಬ್ಬು ಬೆಳೆದಲ್ಲಿ 17 ದಿನ. ಯಾಕಂದ್ರ ನಾವ್ ಅಲ್ಲೇ ಕೂತೇವಿ ಶಾಂತಿ ಪ್ರಿಯರು. ಮೊನ್ನೆ ಪಾಪ CPI ಸಾಹೇಬರು ಈ ರೋಡ್ನಾಗ ಇತ್ತವತ್ತು ಹೋರಾಟ ಮಾಡಿದ್ದನ್ನ ಆ CPI ಸಾಹೇಬ್ರು ಹೇಳಿದಕ್ಕ, ನಮ್ಮ DSP ಸಾಹೇಬ್ರು ಹೇಳಿದಕ್ಕ, ಹೌದಲ್ಲ ಸರ್, ಹೋರಾಟ ಟೆಂಟ್ ಇಲ್ಲೇ ಹೊಡೆದಂದಾಗ ನೀವು ನಮ್ಗೆ 2 ದಿನ ಟೈಮ್ ಕೇಳಿ ಸರ್, ಎಲ್ಲಿರು CPI ಸಾಹೇಬ್ರು? ಹೌದಲ್ಲ ಸರ್? ಸತ್ಯಾಂಶ ಮಾತಾಡೋಣ, ಯಾವ್ದು ಮುಚ್ಚು ಮರಿಬೇಡ. ಈ ರೋಡ್ನಾಗ ಹೊತ್ತಂದಾಗ ಬೇಡ, ದಯಮಾಡಿ ನಮ್ಗೆ 4-5 ದಿವಸದೊಳಗೆ ಆಗ್ತೈತಿ, ಸರ್ಕಾರ ಅಂತದಾಗೈತಿ ಅಂತೇಳಿ ಆ ಮೂಲ್ಯಾಗ ಕುಂದಿರ್ಸಿ ನಮ್ಮನ್ನ ತಂದಾಗ ಪೂಜ್ಯರನ್ನ ನೋಡ್ರಿ, ಅವ್ರಿಗೆ ಯಾಕ್ರಿ ಪಾಪ ಅವರೆಲ್ಲ ಮಠ ಮಾನ್ಯಗಳು ಅದಾವ್ರಿ, ಅವ್ರಿಗೆಲ್ಲ ದಿನ ಸಾವಿರಾರು ಭಕ್ತರು ಬರ್ತಾರ, ಅವರೆಲ್ಲ ದನ ಕರ ಆಕಳ ಅವ್ರೆಲ್ಲ ನೋಡ್ರಿ, ನಮ್ಮ ಬಸವಣ್ಣ ಅಜ್ಜಾರ ಪಾಪ ಅವ್ರ ಪಾಪ
ಅವರು ಕುರಿಗಳ ಅಜ್ಜಾರ ಬರೇ ಮೇಲೆ ಅದಾರ ನೋಡ್ರಿ.
ನೋಡ್ರಿ ಅವ್ರ
ಅವರೆಲ್ಲ ಆರೋಗ್ಯ ಸರಿ ಇಲ್ರಿ ಪಾಪ, ಅವ್ರೆಲ್ಲ ಮೊನ್ನೆ ತಾನೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಯಾರ. ಅವ್ರಿಗೆ ಯಾಕೆ ಬೇಕ್ರಿ ಇದೆಲ್ಲ? ಯಾಕೆ ಅದೊಂದು ದೊಡ್ಡ ಮಂದಿ ನಮ್ಮ ಜಿಲ್ಲಾಧಿಕಾರಿಗಳು, ಉಸ್ತುವಾರಿಗಳು, ಸಚಿವರಿಗೆ ಗಮನಕ್ಕೆ ತರದು ಲಕ್ಷ್ಮೇಶ್ವರ ಭಾಗಕ್ಕೆ ಬಿಟ್ಟು ಹೋಗಿತ್ತು ಅಂತಾರಂದ್ರ ಬಹುತೇಕ ನಮ್ಗೆ ಸೇಮ್, ಈ ಜಿಲ್ಲಾದಾಗ ಇರೋಂತಾರ ನಮ್ಗೆ ಸೇಮು. ಈಗಾಗಲೇ ನಮ್ಮೆಲ್ಲ ರೈತ ಒಕ್ಕೂಟದವ್ರು ಆಗಲೇ ಚರ್ಚೆ ಮಾಡ್ಯಾರ. ನಾಗಣ್ಣ, ನಿಮ್ಮ ಒಂದೆರಡು ವಿಷಯ ಇದ್ರೆ ಹೇಳ್ರಿ, ಮಾತಾಡ್ರಿ.
ನನ್ನ ಎರಡು.
16 ದಿನ ಕಳೆದ್ರ ಸತಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಇವರಿಗೆ ಪ್ರಸ್ತಾವನೆ ಕಳಿಸ್ತಾರ ಅಂದ್ರ ಯಾವ ಮಟ್ಟಕ್ಕೈತ್ರಿ? ನೋಡ್ಲಿಲ್ಲ, ಆದೇಶ ಕಾಪಿ ಕಳಿಸ್ದಾಗ ಯಾರು ಹಾಕ್ಯಾರ ಅಂತೇಳಿ ಐತಿ ನಮ್ದಿಲ್ಲ ಅಂತ ನೋಡಕ್ ಆಗ್ಲಿಲ್ಲ. ಇವತ್ತ ಬರ್ತಕ್ಕಂಥ ಎಲ್ಲ ಸಚಿವರು ಇರ್ಬೋದು, ಮಾಜಿ ಮುಖ್ಯಮಂತ್ರಿಗಳು ಇರ್ಬೋದು, ಲಕ್ಷ್ಮೇಶ್ವರ ಹೋರಾಟಕ್ಕ ಸರ್ಕಾರ ಮಾಡದ ಖರೀದಿ ಕೇಂದ್ರ ಪ್ರಾರಂಭ ಇಡೀ ರಾಜ್ಯದಾಗ ಆಗುವಂತ ವ್ಯವಸ್ಥೆ ಆಗಿತ್ತೆ ಅಂತ ಹೇಳ್ತಾರ. ನಮ್ಮ ಜಿಲ್ಲಾಧಿಕಾರಿಗಳಿಗೆ ಲಕ್ಷ್ಮೇಶ್ವರ ಐತಿಲ್ಲ ಅಂದ್ರೆ ಗೊತ್ತೇ ಇಲ್ಲ, ಗೊತ್ತಾಗಿಲ್ಲ.
ಅಲ್ಲ, ಅವ್ರಿಗೆ ಗೊತ್ತಿದ್ರೆ ಗೊತ್ತೈತೆ ಅಂತ ಹೇಳ್ಬೇಕಾ ಅವ್ರ?
ನೋಡ್ರಿ ಎಷ್ಟು ನಮ್ ದುರ್ದೈವ ನಾವು ರೈತರದ್ದು ಕೇಳ್ರಿ ಇಲ್ಲಿ ಹೇಳ್ತೀನಿ ಅಣ್ಣ ಸುರೇಶ್ ಅಣ್ಣ ಕೇಳಿ ನೋಡ್ರಿ ಹೆಂಗ ಆ ಆದೇಶ ಕಾಪಿ ನಮ್ಮ ಪಾಪ CPI ಸಾಹೇಬ್ರು ನಮ್ಮ ಸಾಹೇಬ್ರು ಸಿಟ್ಟಾಗಿ ಆಯ್ತು ಕೈ ಮುಗಿತೇನೆ ನಾ ಹೋಗ್ಲೇ ಅಂತ ಹೋದ್ರು. ಹೋದ್ರೆ ಮತ್ತ ಪಾಪ ನಮ್ಮ ಅನಿವಾರ್ಯ ನಾವು ರೈತರಾಗಿ ಹುಟ್ಟಿದ ಸಂಕಟಕ್ಕ ರೈತರಾಗಿ ಹುಟ್ಟಿದ ತಪ್ಪು ನಮ್ಮದು.
ಹೌದು ಹೌದು ಹೌದು.
ಅಧಿಕಾರಿಗಳ ವರ್ತನೆಗೆ ರೈತರಾಗಿ ಹುಟ್ಟಿದ ತಪ್ಪು, ಆ ತಪ್ಪಿಗೆ ಸಿಟ್ಟಾಗಿ ಹೋದ್ರು ವೇದಿಕೆಯಿಂದ. ಪಾಪ ಪೊಲೀಸ್ ಇಲಾಖೆಯವರು ನಿರಂತರ ಕನ್ವಿನ್ಸ್ ಮಾಡಕ್ಕೆ ಪ್ರಯತ್ನ, DSP ಇರ್ಬೋದು, CPI ಇರ್ಬೋದು, PSI ಇರ್ಬೋದು, ಪಾಪ ಅನ್ಬಾರ್ದು. ಎಲ್ಲರೂ ನಿರಂತರ ಸಂಪರ್ಕದಾಗ ಪೂಜ್ಯರನ್ನ ರೈತರನ್ನ ಕನ್ವಿನ್ಸ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರು. ತದಾದ ನಂತರ ಪೂಜ್ಯರು ಹೇಳಿದ್ರು ಏನಂತ ಅಂದ್ರ, ಆ ತಹಸೀಲ್ದಾರಿಂದ ಮಾಡಿಸಿಕೊಟ್ರಲ್ಲ ಅದು ಏನ್ ನೋಡ್ರಿ, ಅದು ಸರ್ಕಾರ ಆದೇಶಕ್ಕೆ ಅದನ್ನೊಂದು ಷರತ್ತು ಹಾಕಿಕೊಟ್ರು. ಏನಂತಂದ್ರ, ಏನಂತ ಕೊಟ್ಟಪ್ಪ ಸಣ್ಣಪ್ಪ, ಏನದು ಪ್ರಸ್ತಾವನೆಗೆ ಸೂಚಿಸಲಾಗಿದೆ, ಸಲ್ಲಿಸ. ಏನು ಯಾರು ಯಾವಾಗ ತಗೊಂತೀರಿ, ಏನು ಸಂಬಂಧ ಇಲ್ಲ ಸೂತ್ರ ಇಲ್ಲಂಗೆ ಹೇಳಿದ್ರ ನಾವು ಹೇಳಿದ್ವಿ ಏನಂತಂದ್ರ ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಕೊಡ್ರಿ. ಅಷ್ಟಕ್ಕೆ ಹೋದ್ರು. ಹೋದ ನಂತರ ಮಾನ್ಯ CPI ಸಾಹೇಬ್ರು ಆ ಮುಂಡ್ರಿಗಿ ಭಾಗದಾಗ ನಾಳೆ ಎಲ್ಲಾರು ಬರ್ತಾರೆ ಅಂದಾಗ ಫೋನ್ ಮಾಡಿದ್ರು, ಒಂದು ಸಿಹಿ ಸುದ್ದಿ ಐತಿ ಅಂದ್ರು. ನೋಡ್ರಿ ಎಂತ ದುರ್ದೈವ, ಆ ಜಿಲ್ಲಾಧಿಕಾರಿಗಳಿಗೆ ಲಕ್ಷ್ಮೇಶ್ವರ ಬಿಟ್ಟು ಹೋಗೈತೆ ಅನ್ನೋದನ್ನ ಗೊತ್ತಿಲ್ಲ.
ಎಂತ ದೈವ ಹೇಳ್ಕೊರಿ. 16 ದಿನ ಅವ್ರು ಏನ್ ಮಾಡಿವಿ ಅನ್ನೋದ ಗೊತ್ತಿಲ್ಲ ಅಂದ್ರೆ
ಅಲ್ಲ, ಈಗ ಮತ್ತೆ ಸರ್ಕಾರದ ಪ್ರಸ್ತಾವನೆ ಸೋಮವಾರ ನಾಳೆ ಸಲ್ಲಿಸ್ತಾರಂತ. ನಾವೇನ್ ಕರ್ಮ ಮಾಡಿ ಹೋರಾಟ ಮಾಡಿ 16 ದಿನ, 16 ದಿನ ಹೋರಾಟ ಮಾಡೀವಿ,
32 ದಿನ ನಾವು ಮಾಡೀವ್ರಿ.
ಅಲ್ರಿ, 16 ದಿನ ಅಲ್ಲ, 16 ಪ್ಲಸ್ 16 32 ದಿನ.
ಹಗಲಿ
32 ದಿನ
ಹಗಲ ರಾತ್ರಿ.
ರಾತ್ರಿ ಹೋರಾಟ ಮಾಡೀವಿ.
ಸರ್ಕಾರಕ್ಕೆ 2 ದಿನ, ಒಂದ್ ದಿನ ಒಂದ್ ದಿನ ಅಂದ್ರ.
ನಮ್ಮ ಜಿಲ್ಲಾಧಿಕಾರಿಗಳಿಗೆ ಗೊತ್ತಾಗ್ಲಿಲ್ಲ. ಒಂದ್ ಸಿಗ್ನೇಚರ್ ಮಾಡಕ ಟೈಮ್ ಇಲ್ಲ ಸೋಮವಾರ ಅಂತಾರಂದ್ರ.
ಎಂತ ದೈವ.
ಹೀಗಾಗಿ ನಾವು ರೈತರಾಗಿ ಹುಟ್ಟಿದ ತಪ್ಪಿಗೆ ಆ ರೋಡ್ನಾಗ ಬಿದ್ದ ಸಾಯಂತ ವ್ಯವಸ್ಥೆ ಆಗಲಿ ಅಂತೇಳಿ ಪೂಜ್ಯರು ಕೈಗೊಂಡಂತ ಈಗಾಗಲೇ ನಾವೆಲ್ಲ ಮೆಸೇಜ್ ರೈತಾಪಿ ಎಲ್ಲ ತಾಲೂಕಾ ಜಿಲ್ಲಾ ಕೇಂದ್ರಕ್ಕೆ ಮೆಸೇಜ್ ಹಾಕಿ ನಮ್ಮ ಹೋರಾಟ ಆಗಲ್ ತಾವು ಹೋದಾಗ ಹೇಳಿ, ನೀವು ಇನ್ನೂ ಪ್ರಸ್ತಾವನೆ ಕಳಿಸಿದ್ ಹೇಳಾಕ ಬಂದಿರಲ್ಲ ಸಾಹೇಬ್ರ, ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಯಾರಂತ ಬೇರೆ ಕಡೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಕ ಆದೇಶ. ಅದನ್ನ ಹಲ್ಕತ್ತರ ಏನಿತ್ತು ಜಿಲ್ಲಾಧಿಕಾರಿಗಳಿಗೆ ಮೆಸೇಜ್ ಮಾಡೋದು. ನನಗನ್ನಿಸ್ತೈತಿ ಬಹುತೇಕ ಆಗಲ್ಲಿ ಅವ್ರು ಯಾಕ ಸೈನ್ ಮಾಡಿ ಕೊಡ್ಲಿಲ್ಲ ಅನ್ನೋ ಪಾಪ ಆ ತಾಲೂಕಾ ದಂಡಾಧಿಕಾರಿ ಮ್ಯಾಗ ಹಾಕಿ ಹೋಗಿ ಬೇರೆ ತಾಲೂಕಿನ ಆದ ನಂತರ ಮತ್ತ ಲಕ್ಷ್ಮೇಶ್ವರದ್ದು ಕಳ್ಸಾರ ಇವ್ರು. ಇದಕ್ಕೆ ಏನೋ ಬಹುತೇಕ ಇದರಿಂದ ಯಾವ ಹುನ್ನಾರ ಐತೆ ಗೊತ್ತಿಲ್ಲ.
ಅಲ್ಲ ಅಲ್ಲ ಅಲ್ಲ, ನೀನ್ ಅಲ್ಲ, ಇಲ್ಲಿ ಸುರೇಶ.
ಆದೇಶ ಹೊರಬಿತ್ತು. ಈಗಾಗಲೇ ನಾವು ಮಾರ್ಕೆಟಿಂಗ್ ಫೆಡರೇಷನ್ ಸಂಬಂಧಪಟ್ಟಂತೆ ಈಗಾಗಲೇ ರೈತರದ್ದು ಹಲವಾರು ಮನವಿಗಳನ್ನ ಈಗಾಗಲೇ ನಾವು ಸರ್ಕಾರಕ್ಕೆ ಕಳಿಸಿದ್ವಿ. ಅದರ ಜೊತೆಗೆ ಲಕ್ಷ್ಮೇಶ್ವರದಲ್ಲಿ ಈಗಾಗಲೇ ರೈತರ ಹೋರಾಟ ನಡೀತಾ ಇದೆ. ಇಲ್ಲಿ ಅತ್ಯಂತ ತುರ್ತಾಗಿ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಓಪನ್ ಮಾಡಬೇಕು ಮತ್ತು ಇದನ್ನ ಮೊದಲು ಆದ್ಯತೆಯನ್ನು ತಗೊಂಡು ಮಾಡ್ಬೇಕಂತೇಳಿ ಈಗಾಗಲೇ ನಾವು DC ಅವರಾಗಲಿ, ನಾನಾಗಲಿ, AC ಅವರಾಗಲಿ ಈಗಾಗಲೇ ಸರ್ಕಾರ ಜೊತೆ, ಸರ್ಕಾರದ IAS ಅಧಿಕಾರಿಗಳ ಜೊತೆ ಈಗಾಗಲೇ ಮಾತನಾಡಲಾಗಿತ್ತು. ಆದ್ರೆ ಅದೇನಾಗಿದೆ ಗೊತ್ತಿಲ್ಲ, ಏಕಾಏಕಿ ಅದರಲ್ಲಿ ತಮ್ಮ ಮೆಕ್ಕೆಜೋಳ ಖರೀದಿ ಕೇಂದ್ರ ಸಂಬಂಧಪಟ್ಟಂಗೆ ಸರ್ಕಾರದ ಹಂತದಲ್ಲಿ ಅದು ಬಿಟ್ಟೋಗಿದೆ. ಬಿಟ್ಟೋಗಿದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ನನಗೆ ಮತ್ತು AC ಅವರಿಗೆ ಮತ್ತು SP ಅವರಿಗೆ ಫೋನ್ ಮಾಡಿ ಹೇಳಿದರು, ಈಗಾಗಲೇ ಬಿಟ್ಟೋಗಿದ್ದನ್ನ ಮಾಡಿಫಿಕೇಶನ್ ಮಾಡಲಿಕ್ಕೆ ಅವಕಾಶ ಇದೆ, ನಾಳೆ ನಾನು ಬರ್ತೀನಿ, ಅದು ಸಂಬಂಧಪಟ್ಟಂಗೆ ಮಾಡಿಫಿಕೇಶನ್ ಮಾಡ್ಸೋಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ವಿಷಯ ಎಲ್ಲ ತಮ್ಮ ಹತ್ರ ಬಂದು ಈ ವಿಷಯವನ್ನು ತಮ್ಮ ಗಮನಕ್ಕೆ ಕೊಟ್ಟಿದ್ದೀವಿ. ಆದ್ರಿಂದ ಬೆಳೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಸಂಬಂಧಪಟ್ಟಂಗೆ ನಾಳೆ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಏನು ಮಾತಾಡಿಕೊಂಡು ನಾವು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಈಗಾಗಲೇ
ಎಲ್ಲ ಗುಬ್ಬಿಗಳು.
ನೋ ನೋ ಒಂದು
ಅಲ್ಲ, ಸರ್ಕಾರ ಅಥವಾ ಅಧಿಕಾರಿಗಳು ಅನ್ನೋದು ಬ್ರಹ್ಮಾಸ್ತ್ರ ಇದ್ದಂಗ.
ಯಾವುದೇ ಕಾರಣಕ್ಕೂ ನಮ್ಮ ರೈತರು ಬಿಟ್ಕೊಡೋ ಹೌದು ಹೌದು ಸ್ವಾಮೀಜಿ, ಹೌದು.
ಅಲ್ರಿ, ಗುಬ್ಬಿ ಸತ್ತು ಬಿಡ್ತೈತ್ರಿ ಇದು. ನಿಮ್ ನೆನಪಿರ್ಲಿ, ಉಪವಾಸ ಇದ್ದಿದ್ದು ನಿಮ್ಗೆ ಗೊತ್ತಿದೆ. ಒಂದು ದಿನ ಬಿಫೋರಿಂಗ್ ನಾವು ಪ್ರೆಸ್ ಮೀಟ್ ಮಾಡಿದೀವಿ, ತಮ್ಗೆ ನಮ್ ಗಮನಕ್ಕೆ ಬಂದಿಲ್ಲ ಅಂತೇಳಿ ಆಗಲ್ಲ ಒಂದು ಮಾತಂದ್ರಿ ತಾವು.
ಇಲ್ಲ, ಇಲ್ಲಿಂದ ವರದಿ ಕಳ್ಸಿಲ್ಲ ಸರ್ ಅಜ್ಜಾರ ಅವರು.
ಅಲ್ಲ, ತಮ್ ಗಮನಕ್ಕೆ ಬಂದಿಲ್ಲ ಅಂತೇಳಿ ಅಂದ್ರಿ.
ಹೇಳಿರ್ಲಿಕ್ಕಿಲ್ಲ, ಹಂಗಾದ್ರೂ ಆಗಿರ್ಲಿ.
ಅಲ್ಲ, ಈ ತಾಲೂಕಿನ ಇಂಟೆಲಿಜೆಂಟ್ ಏನ್ ಮಾಡೋ ಪ್ರತಿ ಒಂದನ್ನು ತಿಳಿಸ್ತಾ ಅಪ್ಡೇಟ್ ಮಾಡ್ತಾ ಇರ್ತದೆ. ತಮ್ಮ ಗಮನಕ್ಕೆ ಬೆಳಗ್ಗೆನೆ ಐತೆ ಅಂತ ನನ್ಗೆ ಗೊತ್ತಿದೆ. ಆದ್ರೂ ತಾವು ನಮ್ ಗಮನಕ್ಕೆ ಬಂದಿಲ್ಲ ಅಂತೇಳಿ ಅಂದ್ರಿ ತಾವು.
ಆಕ್ಚುಲಿ ಸ್ವಾಮೀಜಿಯವರೇ, ಇಲ್ಲ, ಒಂದ್ ನಿಮಿಷ ಸ್ವಾಮೀಜಿಯವರೇ, ನಮಗೆ ಇವತ್ತು ಆಕ್ಚುಲಿ ತಾವು ಉಪವಾಸ ಕೂತಿರೋದು 2:40ಗೆ ತಮ್ಮ ADC ಸರಿ ಫೋನ್ ಬಂದಾಗ ಅವಾಗ ನನಗೆ ಬಂದಿರೋದು.
ಇರ್ಲಿ ಸಾಹೇಬ್ರೆ, ಈಗ ಏನ್ ಮಾಡಕ್ ಆಗೋದಿಲ್ಲ. ನಾವು ಖರೀದಿ ಕೇಂದ್ರವನ್ನ ಸೋಮವಾರ ಮಂಗಳವಾರ ನಾವು ನಿನ್ನೆ ಹೇಳಿದ್ವಿ.
ಹೌದು,
ಸೋಮವಾರ ಮಾಡಿ ತಡಿಯಪ್ಪ,
ಮಾತಾಡಿ ಮಾತಾಡಿ.
ಮಾತಾಡೋಣ ಅಂತ ಹೇಳ್ರಿ. ಸೋಮವಾರ ಮಂಗಳವಾರ ಮಾಡ್ರಿ ಅಂತ ನಿನ್ನೆ ಹೇಳಿದ್ವಿ. ಇವತ್ತು ನಮ್ದು ಆ ಡಿಮ್ಯಾಂಡ್ ಇಲ್ಲ. ನಾಳೆ 11, 12 ಗಂಟೆಗೆ, ನಾಳೆ ಸಂಡೇ ಆದ್ರೂ ಪರವಾಗಿಲ್ಲ, ನಾಳೆ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ರಿ. ಅಲ್ಲಿಂದ ಈ ಜಾಗ ಬಿಟ್ಟು ಹೇಳ್ತೀವಿ, ಅಲ್ಲಿ ಮಟ್ಟ ಹೇಳಕ್ ಆಗೋದಿಲ್ಲ.
ಮಂಡೇ ಮಾಡೋಣ ಸ್ವಾಮೀಜಿಯವರೇ, ಇದನ್ನು ಅಲ್ಲ, ಆದೇಶದಲ್ಲಿ ಸೋಮವಾರ ದಿನದಂತಾನೆ ಇದೆ ಕ್ಲಿಯರ್ ಕಟ್.
ಸಂಡೇನ ಆಗ್ಲಿ ರೀ. ಅಲ್ರಿ, ನಿಮ್ಮ ಆದೇಶ ತಗೊಂಡು ಏನ್ ಮಾಡೋಣ ಹೇಳ್ರಿ? ದಿನಕ್ಕೊಂದ್ ಚೇಂಜ್ ಮಾಡ್ತೀರಿ ನೀವು. ಈಗ ನಾಳೆ ಚೇಂಜ್ ಮಾಡ್ತೀವನ್ನ ಅಂತೀರಿ ನೀವು.
ಈಗ ಇಲ್ಲ
ನೀವು ಮನಸ್ಸು ಮಾಡಿದ್ರೆ ನಾಳೆ ಆದೇಶ ಚೇಂಜ್ ಮಾಡ್ಬೋದಲ್ಲ. ಮಾಡಿತ್ತು ನಾಳೆ ತಗೊಂಬರ್ರಿ, ಆನಂತರ ಈ ಇದು ರೋಡ್ ಬಿಟ್ಟು ಅಲಗ್ತೀವ್ರಿ ನಾವು. ನಮ್ಮ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದ್ರೆ ಈ ಕಡೆ ಮಠಕ್ಕೂ ಹೋಗ್ಬಾರ್ದು ಪರಿಸ್ಥಿತಿ, ಈ ಕಡೆ ರೋಡ್ ಮೇಲೆ ಕುಂದ್ರಾಕ್ ಕೊಡುವಲ್ರಿ ನೀವು. ನೆಮ್ಮದಿಲಿ ರೋಡ್ ಮೇಲೆ ಕುಂತೀವಿ ಈಗ ನಾವು. ಆ ಪೆಂಡಲ್ ಬಿಟ್ಟಲ್ಲಿ ರೋಡ್ ಮೇಲೆ ಕುಂದ್ರಾನ್ ಅಂತೇಳಿ ಇಲ್ಲಿ ಕುಂದ್ರಾಕ್ ಕೊಡಂಗಿಲ್ಲ ಅಂದ್ರೆ ಎಲ್ಲಿ ಎಲ್ಲಿ ಕಳ್ಸಾರ ಹೇಳ್ರಿ ನಮ್ಗೆ.
ಎಸ್ ಸ್ವಾಮೀಜಿಯವರೇ.
ಒಂದ್ ವೇಳೆ ಅಷ್ಟ್ರೊಳಗೆ ಯಾರಿಗಾದ್ರೂ ಏನಾದ್ರ ಆತಂದ್ರ ಅದಕ್ಕೆ ನೀವು ಜಿಲ್ಲಾಧಿಕಾರಿಗಳು ಮತ್ತು ನಿಮ್ಮ ಸಚಿವರು, ಸರ್ಕಾರ ಅದಕ್ಕೆ ಸಿಟ್ಟು ಕಡೆ. ಯಾಕಂದ್ರೆ ಸಮಯ ಹಂಗೆ ಇರೋದಿಲ್ಲ. ಈಗ ನಾನು ಕುಂತಿದ್ದೇನೆ ಅನ್ನೋದಷ್ಟ, ಆಗಲೇ ಎಷ್ಟು ಚಿರಾಡಿದ್ದು ಇದು ಈಗೆಲ್ಲ ತಲೆ ಹೊಡಿತಾ ಇದೆ, ನಮ್ಗೆ. ತಲೆ ಹೊಡಿತಾ ಇದೆ ರೀ. ಸಮಸ್ಯೆಗಳನ್ನ ಉದ್ಭವ ಮಾಡ್ಕೋಬಾರ್ದು. ನಾವು ಯಾಕೆ ಹೇಳ್ತಾ ಇದೀವಿ, ಒಬ್ರು ಒಬ್ರು ಜೀವದ ಜೊತೆ ಆಟ ಆಡಬಾರ್ದು ದಯವಿಟ್ಟು ನಾ ಹೇಳ್ತೇನೆ. ನಮ್ಮ ನಮ್ಮ ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ, ಎಲ್ಲ ಅಧಿಕಾರಿಗಳು ಆಟ ಆಡ್ತಾ ಇದ್ದಾರೆ.
ಅದು ಸರ್, ಮೊನ್ನೆ ನೀವು ಸ್ಟಾರ್ಟಿಂಗ್ ಒಂದನೇ ದಿನ ಕೂತಾಗ ರಾತ್ರಿ 11:30ಗೆ ಬಂದಿರಿ ಸರ್ ನೀವು ಜಿಲ್ಲಾಧಿಕಾರಿ ಕೂಟಾಗ.